ರೀ ರೀ.
ಓ, ಏನು ಶಾರದಾ?
ರೀ ಬರೀಲಿ.
ಏನು ಶಾರದಾ?
ರೀ, ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು. ಮೊದಲು ನಿಮ್ಗೆ ಖುಷಿ ಆಗುವಂಥದ್ದು ಹೇಳ, ಮನ್ಸಿಗೆ ನೋವು ಆಗುವಂಥದ್ದು ಹೇಳ.
ಅಂಥದ್ದೇನೈತಿ ನಿನ್ನ ಕಡೆ ಎರಡು? ಹಾಂ, ಎರಡೂ ಅಂಥದ್ದೇನೈತಿ ಅಂತ ನನಗೆ ಆಶ್ಚರ್ಯ ಆಗತತಿ. ಖುಷಿ ಆಗುವಂಥದ್ದಂದ್ರೆ ಏನು, ಮನ್ಸಿಗೆ ನೋವು ಆಗುವಂಥದ್ದಂದ್ರೆ ಏನು, ನನಗೆ ಅರ್ಥ ಆಗತ್ತಿಲ್ಲ. ಫಸ್ಟು ಖುಷಿ ಆಗೋದು ಹೇಳು, ಆಮೇಲೆ ಬೇಕಾದ್ರೆ ಮನ್ಸಿಗೆ ನೋವು ಆಗೋದು ಹೇಳುವಂತೆ, ಇಲ್ಲಾಂದರೆ ಬಿಡುವಂತೆ.
ಹಾಂ ರೀ, ಅದೇನಂದ್ರೆ ಅದು ಅದು ನೀವು ಅಪ್ಪ ಆಗತ್ತೀರ.
ಹೌದೇನಾ? ಬಹಳ ಖುಷಿ ಆತು. ಮತ್ತೊಮ್ಮೆ ನಾ ಅಪ್ಪ ಆಗತ್ತೇನಲ್ಲ. ಇನ್ನು ಮುಂದಾರು ಈ ಕೂಸನ್ನು ಚಲೋ ನೋಡ್ಕೊಳ್ಳೋಣ. ಈ ಕೂಸಿನ ಸುತ್ತಮುತ್ತನೂ ನಮ್ಮವ್ವ ಬರ್ದಂಗೆ ನೋಡ್ಕೊಳ್ಳೋಣ. ಏನು?
ಹ್ಞೂ ರೀ, ಆಯಿತು, ಅಷ್ಟೇ ಮಾಡೋಣ ರೀ. ಇನ್ನೊಂದು ವಿಷಯ ಏನಂದ್ರೆ, ಆ ಕಲಾವತಿ ಅದಾಳಲ್ಲ, ಆಕಿ ಮನೆಗೆ ಬಂದಾಳಂತ. ಇವರು ಕಲಾವತಿ ಗಂಡ ಮನೆಯವರು ಅಲ್ಲಿ ಹೋಗಿದ್ದಾರೆ. ಹೋದಾಗ ಅಲ್ಲಿ ಅವ್ರಿಗೆ ಮಾತಿಗೆ ಮಾತು ನಡ್ದೈತಿ, ಅದೇನೋ ಕೇಳಿದಾರ ಅವರು, ರೊಕ್ಕ ಪಕ್ಕ ಕೇಳ್ಯಾರಂತ. ಅದು ಎಲ್ಲ ಕೇಳಿ ಮಾಡಿ ಎಲ್ಲ ಇದಾಗೈತಿ. ಕೊಡದ್ರ ಬಾಗಲ್ಕ್ ನಿಂತು ನಿಮ್ಮ ಮಾನ ಮರ್ಯಾದೆ ತೆಗಿತು ಅಂತ ಇವ್ರು ಅವಾಜ್ ಮಾಡ್ಯಾರ. ಹಂಗೆ ಮಾಡೋಣ ಅಂತಂದ್ರೆ ಹಂಗೆ ಮಾಡೋಣ. ಆಮೇಲೆ ಅವರು ಆಯಿತು ಕೊಡ್ತೀನಿ ಅಂತ ನಿಮ್ಮ ಅವ್ವ ಒಪ್ಕೊಂಡಾಳಂತ. ಒಪ್ಕೊಂಡು ಕೊಟ್ಟಾಳಂತ ರೊಕ್ಕನ. ಅದು ಇದಿತ್ತಲ್ರಿ ಪಾಪ ಆಕಳ ಗೌರಿ, ಹ್ಞೂ ಅದನ್ನು ಮಾರಿ ಕೊಟ್ಬಿಟ್ಟಾರ ನೋಡ್ರಿ. ಏನು ಮಾಡ್ತೀರಿ, ಇನ್ನೊಂದು ಸ್ವಲ್ಪ ಕಮ್ಮಿ ಬಿತ್ತಂತ ಅವ್ರು ಹೇಳಿದ್ಕಿಂತ ಆಯಿತು ಅಂತ ಕೊಟ್ಟಾರ್ರಿ. ಏನು ಮಾಡೋದು ಹೇಳ್ರಿ. ಅಂದ್ರೆ ಎಲ್ಲ ಐದಾತು. ಆಕಿ ಶಾಂತವನು ಗಂಡೇನೋ ಹುಚ್ಚಾದಂತ ಏನೋ ಮಾಡಕ್ಕೆ ಹೋಗಿದ್ಲಂತ. ಅದು ಉಲ್ಟಾ ಆಗಿ ಗಂಡು ಹುಚ್ಚಾಗಿ ಮನೆ ಬಿಟ್ಟು ಹೋಗಿದಾನಂತ ನೋಡ್ರಿ. ಆಕಿ ಹಿಂಗಾಗಿ ಆಕಿ ಮನೆಗೆ ಬಂದು ಕುಂತಾಳ.
ನಿನಗಿದನ್ನೆಲ್ಲ ಯಾರು ಹೇಳಿರು?
ಅಲ್ಲೇ ಅಲ್ರಿ ಮನೆ ಬಾಜುಕ ಭಾಗ್ಯಕ್ಕ. ಅವಾಗ ನೀವು ಚಿಮ್ನಿ ಸುರುವಿ ನನ್ನ ಕೊಲ್ಲಾಕ್ ನಿಂತಾಗ ಬಂದು ಕಾಪಾಡಿರಲ್ಲ ಅವ್ರು. ನಿಮ್ಮ ಗಾಡಿ ಅವ್ರ ಗಾಡಿ ಒಂದೈತಿ, ಮತ್ತು ಕೇಳ್ದ ಏನು ಮಾಡ್ತೈತಿ, ಮಾತಾಡೋದೆಲ್ಲ ಮಾತು ಕೇಳೈತಿ. ಅದ ಅನ್ನತ್ತಿದ್ರು ಹಿಂಗಾತ್ ನೋಡು, ಏನು ಮಾಡ್ತಿ, ಗಂಡ ದಿಕ್ಕೆಲ್ಲದ ಮನೆ ಅಂದ್ರೆ ಹಿಂಗೆ ಆಕೈತಿ ಅಂತ ಅನ್ನತ್ತಿದ್ರು ನೋಡ್ರಿ. ಬೇಕಾದ್ರೆ ಹೋಗೇಟ ವಿಚಾರಿಸಿ ಬರ್ತೀರೇನ?
ಏನು ಹೇಳಕತ್ತಿ ನೀನು? ಹಾಂ, ಒಂದು ಈಟ್ರ ನಿನಗೆ ಅರಿವು ಅನ್ನೋದು ಐತನ? ನೀ ಮಾತಾಡೋ ಮಾತಾಡೋ ನಿನಗೀತೈತನ? ನಿನ್ನ ಕೊಲ್ಲಕ್ಕೆ ನೋಡಿದವ್ರವ್ರು, ನನ್ನನ್ನು ನಿನ್ನಿಂದ ಬೇರೆ ಮಾಡಕ್ಕೆ ನೋಡಿದವ್ರವ್ರು. ನನಗೆ ಅವ್ರು ಈ ವಿಷಯ ಗೊತ್ತಾಗನ ಅವ್ರು ನಮ್ಮ ಪಾಲಿ ಸತ್ರು. ಅವರೇ ನನ್ನ ಸ್ವಂತ ತಂಗ್ಯಾರಲ್ಲ, ನಮ್ಮ ಅವ್ವಟ ನಂಗೆ ಸಂಬಂಧ ಆ ಮನೆಗೆ. ಅಂಥದ್ರಾಗ ಮತ್ತು ನನಗೆ ಅಕ್ಕಿನೂ ಸಂಬಂಧ ಇಲ್ಲ. ನನ್ನ ಮಕ್ಕಳ ಮತ್ತು ನನ್ನ ಹೆಂಡತಿನ ನನ್ನ ಕೊಲ್ಲಕ್ಕೆ ನಿಂತಕ್ಕಿ ಮತ್ತು ಅಕ್ಕಿನ ತೊಗೊಂಡು ನಾ ಏನು ಮಾಡಲಿ? ನಂಗೆ ಅಕ್ಕಿನ ಅವ್ವ ಅನ್ನೋಕ್ಕೂ ಆಗೋದಿಲ್ಲ. ನೀ ಅದ್ರ ಉಸಾಬರಿಗೆ ಹೋಗಬೇಡ. ಅವ್ರದ್ದು ಏನೋ ಈ ವಿಷಯ ನಿಂಗೆ ತಿಳಿದ್ರೂ ನನ್ನ ಮಠ ತರಕ್ಕೆ ಹೋಗಬೇಡ. ನೀ ಅಲ್ಲೇ ನೀನು ಅಂತೇಳಿ ಇಟ್ಕೊಂಬಿಡು. ನನಗೆ ಅವ್ರ ವಿಷಯ ಹೇಳ್ದಿ ಮತ್ತು ನೋಡು, ನನ್ನ ನಿನ್ನ ಮಧ್ಯೆ ಜಗಳ ಆಕೈತಿ. ಅಲ್ಲ, ನಾನು ನೀನು ಚಲೋ ಇರೋದು ನಿನಗೆ ಇಷ್ಟ ಇಲ್ಲನ? ಅವ್ರ ವಿಷಯ ನಮ್ಮ ಇಬ್ಬರ ಮಧ್ಯೆ ಯಾಕೆ ತರಕತ್ತಿ ನೀನು? ನೋಡು, ನನಗೆ ಹೊತ್ತಾದ ಕೆಲ್ಸಕ್ಕೆ ನಡಿ, ಅಡ್ಗೆ ಮಾಡ್ಕಟ್ಟು ನಡಿ. ಮೊದಲನೇ ವಿಷಯ ಹೇಳಿದಲ್ಲ, ಅದು ಮಾತ್ರ ನಂಗೆ ಭಾಳ ಖುಷಿ ಆತ. ನನಗೆ ನನ್ನ ಕೂಸು ಅನ್ನೋದು ಬೇಕು, ಹೆಣ್ಣಾಗಲಿ ಗಂಡ ಆಗಲಿ ಒಂದು ಮಗು ಅದು. ಯಾಕಂದ್ರೆ ಮೊದಲು ಒಂದು ಗಂಡು ಮಗ ಆಗಿತ್ತು, ಅದನ್ನು ನಮ್ಮ ಅವ್ಕೊಂದು ಆಕಿ ಹೋದ್ಲು ಹಾಳಾಗಿ ನಿಸಂತಾಗಿ. ಅದಕ್ಕೆ ಏನು ಹೇಳಾಕತ್ತೇನಂದ್ರೆ, ಸುಮ್ಮ ನನ್ನ ಇನ್ನೊಂದು ಮಗು ಆಗೋದು ತನ ನಮ್ಮ ಅವ್ವ ಅದು ಇಲ್ಲಿ ಸುಳಿಯೋದು ಬೇಡ. ಅವ್ವ ಅನ್ನಕ್ಕೂ ನಂಗೆ ಅಸಹ್ಯ ಆಗತೈತಿ, ಆದ್ರೆ ಆಕಿ ನೆರಳು ಕೂಡ ನನ್ನ ಮಕ್ಕಳ ಮೇಲೆ ಬೀಳೋದು ಬೇಡ. ಏನು?
ಹ್ಞೂ ರೀ, ಆಯಿತು.
ನಂಗೆ ಹೊತ್ತಾತ, ನಾ ಜಳಕಕ್ಕೆ ಹೋಕ್ಕೇನಿ, ಮಲ್ಕೊಂಡಿದ್ನಿ. ಮತ್ತು ನೀ ಬಂದು ಕರಿವು ಕಡ್ತಕ್ಕೆ ಎದ್ನಿ, ನೀ ಬಡ ಬಡ ನಂಗೆ ರೊಟ್ಟಿ ಕಟ್ಕೊಂಡು ಉಂಡು ಹೊಕ್ಕೇನ. ನೀ ಏನು ಈಗ ದಗದು ಪಗದು ಬರಾಕೆ ಹೋಗ್ಬೇಡಿನ. ನಾ ಏನಲ್ಲಿ ಯಾರನ್ನೂ ನೋಡೋದು ಇಲ್ಲ, ಮಾತಾಡೋದು ಇಲ್ಲ. ಗಂಡು ಮಕ್ಕಳನ್ನ ಅದಾರಿ ಕೆಲ್ಸಕ್ಕೆ, ಯಾವ ಹೆಣ್ಮಕ್ಳು ಇಲ್ಲ. ಯಾವ ಹೆಣ್ಮಕ್ಳು ಎಲ್ಲ ಬಿಡಿಸಿ ಯಾರೂ ಇಲ್ಲ. ನಾನು ಆ ಒಂದು ನಾಲ್ಕು ಮಂದಿ ಹುಡುಗರು ಅದಾವ, ಇಬ್ರು ಗುಂಡ್ಯಾರದು, ಇಬ್ರು ಲೇಬರು ಅಷ್ಟೆ. ನೀನೇನು ಕೆಲ್ಸಕ್ಕೆ ಬರಾಕೆ ಹೋಗ್ಬೇಡ ಡಿಲಿವರಿ ಆಗುತ್ತನ. ಡಿಲಿವರಿ ಆದು ನಿಂದು ಎಲ್ಲ ಮುಗಿದ ಮೇಲೆ ಬೇಕಾದ್ರೆ ನೋಡೋಣಂತ, ಇಲ್ಲಾಂದ್ರೆ ಬೇಡ ಬೇಡ, ಮಕ್ಕಳ ನೋಡ್ಕೊತ ಮನೆಗಿರುವಂತೆ, ಆಯ್ತೇನು?
ಆತ್ರಿ, ನೀವೆಷ್ಟು ಬದಲಾದ್ರಲ್ಲ ನಂಗೆ ಅಷ್ಟೇ ಸಾಕು. ಆಯ್ತು ತಗೋರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ, ಎಲ್ಲರಿಗೂ ನಮಸ್ಕಾರ. ಮತ್ತು ನಿನ್ನೆ ನಮ್ಮ ತಂಗಿದು ಶಾವಿಗೆ ಉಣ್ಣಕ್ಕೆ ಹೋಗೋದಿತ್ತು, ಅದಕ್ಕೆ ಒಂದೇ ವಿಡಿಯೋ ಹಾಕಿದ್ದು ನಾನು. ತಾಯಿಲ ತಬ್ಲಿ ಹಾಕತ್ತೀನಿ, ವ್ಯೂಸ್ ಬರತ್ತಿಲ್ಲ, ವಾಚ್ ಟೈಮ್ ಆಗತ್ತಿಲ್ಲ, ಬೇಜಾರಾಗತ್ತೈತಿ. ಅದಕ್ಕೆ ನೀನು ಒಂದು ಅದಕ್ಕೊಂದು ಹಾಕಿದ್ನಿ, ಇದಕ್ಕೊಂದು ಹಾಕಿದ್ನಿ, ಯಾರೂ ನೋಡೇ ಇಲ್ಲ. ಇದ್ರದ್ದು ವ್ಯೂಸ್ ಕಮ್ಮಿ ಬರೋದಕ್ಕೆ ನನಗೆ ಪ್ರಾಬ್ಲಮ್ ಆಗತ್ತೆ. ಪ್ಲೀಸ್ ಹೆಚ್ಚೆಚ್ಚಾಗಿ ವ್ಯೂಸ್ ಬರಲಿ ಅಂತ ಹೇಳ್ತೀನಿ. ಎಷ್ಟು ಸಬ್ಸ್ಕ್ರೈಬರ್ ಅದರೋ ಅಷ್ಟು ವ್ಯೂಸು ಬರ್ತಾ ಇಲ್ಲ, ಕಮ್ಮಿ ಜನ ನೋಡ್ತಾ ಇದ್ದೀರಾ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ ನಿಮ್ಮ ಹಾರೈಕೆ ನನ್ನ ಮೇಲೆ ಇರಲಿ. ಯಾಕಂದ್ರೆ ನನ್ನ ಚಾನಲ್ಲು ನೀವು ನೋಡ್ತಾ ಇದ್ರೆ ನನಗೆ ಖುಷಿ ಆಗುತ್ತೆ. ಏನೋ ಈಗ ಒಂದು ಸ್ವಲ್ಪ ಕೆಲಸದ ಅಡೆತಡೆಗಳಲ್ಲಿ ನಾನು ವೀಡಿಯೋನ ಕಮ್ಮಿ ಹಾಕ್ತಾಯಿದ್ದೀನಿ, ಇಲ್ಲಾಂದ್ರೆ ನಾನು 4-5 ಹಾಕ್ತೀನಿ ಒಂದೊಂದು ಕತೆದು, ನೀವೇ ನೋಡ್ತಾ ಇರ್ತೀರ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much. ಈ ವಿಡಿಯೋ ಹಾಕ್ತೀನಿ ನೋಡಿ. ಬಡ ಬಡ ಜಳಕಕ್ಕೆ ನೀರು ತೋಡಿಟ್ಟೈತಿ, ಜಳಕ ಅಷ್ಟು ಮಾಡಿ ಮುಂದಿನ ಕೆಲಸ ಮಾಡ್ಕೋತಾನೆ. ಅಲ್ಲ, ನಾನು ನನ್ನ ಮಗನ ಮನೆಗೆ ಹೋಗ್ತಾನೆ, ಯಾರು ಏನಾರ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸಾಯವಲ್ಲ. ಎಲ್ಲಿ ಉಸಾಬರಿ ಒಂದೈತಿ ಎಮ್ಮಿದು ಬಾಂಡೆ ಒಗ್ಯಾರ ಮಾಡ್ಕೋತೈತೆ, ಒಂದು ಅಡ್ಗೆದು ಮಾಡ್ಕೋತೈತಿ. ಎಲ್ಲಿ ಯೂತರ ಅಂತ ಇದ್ನಿ ಅಂದ್ರೆ ಮುಗೀತ ನನ್ನ ಕತಿ ಅಷ್ಟ. ಅಲ್ಲ, ಅದು ನೋಡ್ರಿ ಗಂಡನ ಮನೆ ಬಿಟ್ಟ ಬಂತು, ಇದು ನೋಡ್ರಿ ಹಿಂಗೆ ಗಂಡನ ಮನೆ ಬಿಟ್ಟು ಬಂತು. ಅಲ್ಲ, ಇವು ಎರಡು ಹೆಣ್ಮಕ್ಳ ಏನು ಹಿಂಗೆ ಯಾಕಾತಂತೇನಿ. ಅಲ್ಲ ನೋಡಿರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಈಕಿ ನೋಡು ಶಾರದಾನ, ಅಲ್ಲ ಏನು ಕಷ್ಟ ಕೊಟ್ಟರು ಕಾಟ ಕೊಟ್ರು ಆಕೆ ಗಂಡನ ಜೊತೆ ಚಲೋನ ಉಳಿಯಾಕತ್ತಾಳ. ಹೆಂಗೆ ಉಳಿಯಾತಿರ್ಬೇಕಾಕಿ? ನಾ ಏನೇನೋ ಮಾಡಿದ್ರೂ ಅವ್ರು ಚಲೋನ ಉಳಿಯತ್ತಾರ ನೋಡಿ. ಏನಾದ್ರೂ ಆಕಿಗೆ ಆಗಿ ಸತ್ ಸುದ್ದಿ ನಾನು ಕೇಳಬೇಕಿತ್ತು, ಆದ್ರೆ ಆಕಿಗೆ ಏನೂ ಆಗಿಲ್ಲ ಅಂತ ಅನಿಸ್ತೈತಿ. ಅಲ್ಲ ಏನಿದು ಅಂತೀನಿ, ಏನಾದರೂ ಪವಾಡ ಗಿವಾಡ ನಡೀತೇನ? ಇಷ್ಟು ದಿನಕ್ಕೆ ಹಿಂಗೆ ಆಕತ್ತೆ ಅಂತ ಹೇಳಿದ್ರು ಅವರು, ಆಕಿಗೆ ಏನೂ ಆಗಲಿಲ್ಲ. ಏನು ಮಾಡ್ಲಪ್ಪ ನಾನು? ಅಲ್ಲ, ನನಗೆ ಒಂದು ತಿಳಿವಾತು, ಒಂದು ತುಳಿ ಅಂದರೆ ಎರಡು ತಿಳಿಯಾತತಿ. ಈಗ ನೋಡ್ರಿ ಹುಚ್ಚನ ಗಂಡನ ಹುಚ್ಚನ ಮಾಡಿಟ್ಟು ಬಂದ್ಲು. ಆಕೆ ನೋಡ್ರಿ ಇದ್ದ ಗಂಡನ ಬಿಟ್ಟು ಯಾವಂದ್ರ ಜೊತೆ ಓಡೋಗಿ ಈಗ ಬಂದ್ಲು. ಏನು ಮಾಡಲಿ ಇಂಥ ಹೆಣ್ಮಕ್ಳನ್ನ ಕಟ್ಕೊಂಡು ಹೊರಗೆ ಹೋದ್ರೆ ಸಾಕೀಗ ನನ್ನ ಮಾನ ಮರೆ ತೆಗಿತೈತಿ. ಯಾಕೋ ಎರಡು ಗಂಡು ಮಕ್ಳು ಮನೆ ಬಿಟ್ಟು ಬಂದಾವಲ್ಲ, ಮನೆ ಬಿಟ್ಟು ಬಂದಾವಲ್ಲ. ನೀರು ಕಾದಾವು, ಇದಕ್ಕೆ ತಣ್ಣೀರಟ್ಟು ಹಾಕೋಬೇಕು. ತಣ್ಣೀರಟ್ಟು ಹಾಕೊಂಡು ಜಳಕ ಮಾಡ್ತಾನೆ. ಅಯ್ಯೋ ಯವ್ವ ಶಾಂತಿ ಕಲ್ಲಿ ಬರ್ಲೇ, ಅಯ್ಯೋ ಕಾಲಾಗ ಕೈಯಾಗ ಶಕ್ತಿನ ಆಗೋತಲ್ಲ. ಅಯ್ಯೋ ಶಾಂತಿ ಕಲ್ಲಿ ಬರ್ಲೇಲೇ, ಅಯ್ಯೋ ಕಾಲ್ ಜಾರಿ ಏನಾತ ಯವ್ವ, ನನ್ನ ಕಾಲಿಗೆ ನಿತ್ತಾಕಿ ಸುಮ್ಮ ಬಿದ್ನಲ್ಲ, ಏನಿದು ನನ್ನ ಕಾಲ್ ಮೇಲೆ ಎತ್ತಕ್ ಬರೋತ್ತಲ್ಲ. ಶಾಂತಿ ಕಲ್ಲಿ.
ಯವ್ವ ಏನಾತ್ ಬೇ? ಯವ್ವ ಯವ್ವ ಏನಾತ್ ಬೇ ನಿಂಗೆ? ಅಯ್ಯೋ ನನ್ನ ಕಾಲಾಗ ಕೈಯಾಗ ಶಕ್ತಿ ಇಲ್ಲ. ಅಯ್ಯೋ ಏನಾತು ನಂಗೆ ಮುಂಗಿಲಿ ಕೆಮ್ಮ. ಅಯ್ಯೋ ಕಾಲು ಕೈಯ ಸಾಧಿನ ಕೈ ಎತ್ತೆ ತಗ ಬರತ್ತಾವ, ಕಾಲು ತಗ ಬರೋತು ಲಘು ಬಲಿ ಎತ್ತು ಬಾ. ಅಯ್ಯೋ ಯವ್ವ ಏನಾತ್ ಬೇ? ನಮ್ಮ ಆಸ್ರ ಕಿರಾಕಿ ನೀವು ಒಬ್ಬಾಕೆ ಅಂತಿದ್ದಿ. ಯವ್ವ ನಿನಗೇನಾತ? ಏ ಶಾಂತಕ ಶಾಂತಕ. ಅಯ್ಯೋ ಆಕೆ ಹೆಂಗೆ ನನ್ನ ಎತ್ತಾಳೆ, ಹೋಟೆಲ್ ಅದಾಳ, ಎತ್ತದಿಲ್ಲ ಆಕಿ. ಆಕಿ ಬಂದ್ರೆ ಎತ್ತದಿಲ್ಲ, ಆಕಿನ ಕರಿಯಕ್ಕೆ ಹೋಗ್ಬೇಡ ನೀನು. ಯಾರನ್ನಾರ ಗಂಡಸನ್ ಕರ್ಕೊಂಬ, ನಾನು ಕರ್ಕೊಂಡೋಗಿ ಎಲ್ಲ ಒಳಗೆ ಹಾಕ್ರಿ ಯವ್ವ. ಅಯ್ಯೋ ಕಾಲು ಆತವ ಆತ ಅಷ್ಟ ಮಾಡ್ತಾನೆ. ಯವ್ವ ಏನಾತ ಯವ್ವ ನನಗೆ? ಯವ್ವ ಶಾಂತಿ ಕಾಲ ಎತ್ತಕ್ಕೆ ಬರುವಲ್ಲ ನಂಗೆ, ನನ್ನ ಕಾಲ ಮ್ಯಾಲೆ ಎತ್ತಕ ಬರುವಲ್ಲು. ನಿಮ್ಮ ಮನೆಗೆ ಹೇಳಿ ಕಳ್ಸ್ರಲೇ, ನಿಮ್ಮ ಮನೆಗೆ ಹೇಳಿ ಕಳ್ಸ್ರಿ ಯವ್ವ. ನಾನು ಬಂದು ಕರ್ಕೊಂಡ್ರೆ ಹೋಗ್ಲಿ, ನನ್ನ ಕಾಲ ಎತ್ತಕ ಆಗವಲ್ಲು. ನಿಮ್ಮ ಮನೆ ಬಂದಂದ್ರೆ ನನ್ನ ಆರೈಕೆ ಮಾಡ್ತಾರ ಅವ್ರ ಗಂಡ ಹೆಂಡತಿ, ಇಲ್ಲಿದ್ರೆ ನನ್ನ ಬಾಳೆ ಆಗೋದಿಲ್ಲ. ಹೇಳಿ ಕಳ್ಸ್ರಲೇ ನಿಮ್ಮ ಮನೆಗೆ. ಆತವ ಯಾರ್ದಾರ ಮುಂದೆ ಹೇಳಿ ಕಳ್ಸು. ಇಲ್ಗಪ್ಪಿ ನಾನೇ ಫೋನ್ ಮಾಡ್ತೇನೆ, ಫೋನ್ ಮಾಡ್ತೇನೆ ಅಂದ್ರೆ ಮಾಡ್ಯಾರ ಮಾಡ್ಯವ ಫೋನು. ಹಲೋ ವೈನಿ, ನಾರಿ ಶಾಂತ. ಹ್ಞೂ ಶಾಂತ ಹೇಳು. ವೈನಿ ಅದು ಅದು ಅವಾಗ ಅವಾಗ ಏನಾಯ್ತು ಅತ್ತಿಗೆ? ಯಾಕಂದ್ರೆ ತಡವರ್ಸತಿ? ಏನಾಯ್ತು ಹೇಳು ಶಾಂತ. ವೈನಿ ಅವ ಬಚ್ಚಲ ಜಳಕ ಮಾಡಕ್ ಹೋಗಿದ್ದಾಳೆ. ಜಳಕ ಮಾಡಕ್ ಹೋದಾಗ ಆಕಿಗೆ ಇದಾಗೈತಿ, ಏನದು ಕಾಲು ಸ್ವಾಧೀನ ಇಲ್ದಂಗ ಹಿಂಗ್ ನಿಂತಾಕಿ ಸ್ವಾಧೀನ ಹೋಗಿದ್ದಾಳ ಅಂತ. ಕಾಲಿನ ಸ್ವಾಧೀನ ಇಲ್ಲ, ಸ್ವಾಧೀನ ತಪ್ಪಿ ಬಿದ್ದಾಳ. ಕೈ ಎಟ್ಟಿ ಎತ್ತಕ್ ಬರಾಕತ್ತಾವ, ಕಾಲದ ಎತ್ತಕ್ಕ ಬರತ್ತಿಲ್ಲ ಅವಂದು. ಹೌದಾ? ಏನಾತು? ಅಲ್ಲ ಅತ್ತಿಗೆ ಏನಾಯ್ತು? ಆರಾಮಿದಾರಿಲ್ಲ? ಈಗ ಏನಾರ ಮಾತಾಡತ್ತಾರ ಇಲ್ಲ? ಮಾತಾಡೋದೇ ಎಲ್ಲ ಮಾಡತ್ತಾರ, ಕಾಲ್ ಸ್ವಾಧೀನ ಇಲ್ಲ ವೈನಿ. ಅನ್ನಿದ್ರು ಕೊಡ್ತಾರನ? ಅಯ್ಯ ಶಾಂತ, ನಿಮ್ಮನ್ನ ಈಗ ಕೆಲ್ಸಕ್ಕೆ ಹೋದ್ರು, ನಾ ಹೋಗಿ ಅವ್ರ ಕೆಲಸ ಎಲ್ಲಿ ಮಾಡತ್ತಾರಲ್ಲ ಅಲ್ಲೇ ಹೇಳಿ ಬರ್ತೇ ತಗೋ. ಹಾ ಹ್ಞೂ ವೈನಿ, ಅವನ್ನ ಅಲ್ಲೇ ಕರ್ಕೊಂಡು ಹೋಗ್ಬೇಕನ್ನಾಕತ್ತಾಳ. ಅವು ನಿಮ್ಮಂತೆಲ್ಲ ಬರ್ತಾಳಂತ, ಇಲ್ಲಿ ಇರೋದಿಲ್ಲ ಅಂತ ಅವ್ವ. ನಾ ಅಲ್ಲೇ ನನ್ನ ಮಗನಂತೆಲ್ಲ ಹೋಗ್ಕೊಂಡು ನನ್ನ ಮಗ ಸೊಸಿ ಚಲೋ ನೋಡ್ಕೋತಾರ ನನ್ನ, ನಾ ಅಲ್ಲೇ ಹೊಕ್ಕೇನಿ ಅಂತ ಅನ್ನತ್ತಾರ. ಹೌದು, ಇಂಥದ್ರಾಗ ನಾ ಕೇಳಬಾರ್ದು, ಆದ್ರೆ ಕೇಳ್ತಾ ಇದ್ದೀನಿ. ನೀವು ಈಗ ಅಲ್ಲಿ ಹೆಂಗ, ಈಗ ಯಾರ್ಯಾರು ಇದಿರಲ್ಲಿ? ನಾವು ಹಂಗ ಅವನ್ ನೋಡಾಕಂತ ಬಂದಿದ್ದು, ನಾನು ಕಲಾವತಿ, ನಾವ್ ಇಲ್ಲೇ ಅದೇವಿ. ನಾವು ಮತ್ತೆ ಊರಿಗೆ ಹೋಗ್ಬೇಕು, ಅದಕ್ಕೆ ಅವನ್ನ ನಿಮ್ಮ ಅಂತೇಳಿ ಕರ್ಕೊಂಡು ಹೋಗ್ಬಿಡ್ರಿ. ಅವು ಒಬ್ಬಾಕೆ ಆಕಳ, ಮತ್ತೆ ಎಲ್ಲಿ ಇಲ್ಲಿ ಎಲ್ಲ ನಿಗ್ರಕೈತಿ ಅದಕ್ಕೆ. ಆತಾತು, ನಿಮ್ಮ ಅಣ್ಣಗೆ ಹೋಗಿ ಹೇಳಿ ನಾ ಕರ್ಕೊಂಬರ್ತೇನೆ. ಇಡ್ಲೇ? ಹಾಂ ಇಡ್ರಿ ವೈನಿ. ಯವ್ವ ವೈನಿಗೆ ಫೋನ್ ಹಚ್ಚಿನಿ, ಅಣ್ಣ ಕೆಲ್ಸಕ್ಕೆ ಹೋಗ್ಯಾನಂತ, ಅಲ್ಲೇ ಹೋಗೇಕಿ ಇದನ್ನ ಮಾಡ್ತಾ ಅಂತ, ಏನದು ಅನ್ನ ಹೇಳಿ ಅನ್ನನ ಕರ್ಕೊಂಡ್ ಬರ್ತಾ ಅಂತ. ನೀ ಅಲ್ಲೇ ಹೋಗ್ಬಿಡ್ತೇನ ಬೇ? ಅಲ್ಲ ಶಾಂತಕ್ಕ, ಅವು ಅಲ್ಲಿ ಹೋದ್ರ ಮತ್ತೆ ಇಲ್ಲಿ ಯಾರು? ನಮ್ಮ ಜೊತೆ ಯಾರು? ಸುಮ್ನಿರು ನೀನೇನು, ಅವಾಗ ಸ್ವಾಧೀನ ಇಲ್ಲ ಕಾಲಿಗೆ, ಹೇಳಾಕ ಕುಂಡ್ರಾಕ ಬರುವಾತೀಗ. ಅವನ್ನ ಇಲ್ಲಿ ಇಟ್ಕೊಂಡ್ ಕೂತ್ರ ಯಾರು ಮಾಡೋರು? ನಾ ನೋಡ್ರೆ ಬಸ್ರ ಹೆಂಗ್ಸು, ಎತ್ತಕ್ಕ ಮಾಡಕ್ ಆಗಲ್ಲ. ಆಕಿ ಹಿಂಗ್ ಕಾಲ್ ಸ್ವಾಧೀನ ತಪ್ಪೈತಂದ್ರೆ ಆಕಿನ ಎತ್ತ ಹಾಕುತ್ತಾನ, ಆಕಿಗೆ ಹೇಳಲಿಲ್ಲ ಆಕಿ. ಈಗ ಆಕಿಗೆ ಸಂಡಾಸ್ಕಾದ್ರ ಮತ್ತು ಹುಚ್ಚಿ ಆದ್ರ ಯಾರು ಮಾಡೋರು? ನೀ ಮಾಡ್ತೇನ? ನೀ ಮಾಡ್ತಾನಂದ್ರೆ ಇಟ್ಕೊ, ನಾನಂತೂ ಮಾಡಂಗಿಲ್ಲ. ನಾ ಮೊದ್ಲ ಬಸರಿ, ಯಾರು ಮಾಡ್ತಾರ? ಆಹಾ, ಆಗದ ಮಾತು, ನಾ ಅಂತೂ ಮಾಡಂಗಿಲ್ಲ ನೋಡು. ಯಾಕ ನನಗೆಲ್ಲ ಇದು ಜೀವ ಕೊಳ್ಳೋದಿಲ್ಲ. ನೀ ಮಾಡ್ತೀರ ಬೇಕಾದ್ರೆ ಇಟ್ಕೋ ಅವನ್ನ, ಇಲ್ಲಂದ್ರೆ ಬೇಕಾದ್ರೆ ಇದನ್ನ ಮಾಡಕ್ ಬರ್ತೈತಿ. ಚೇಚೆ, ನಾ ಯಾಕೆ ಮಾಡ್ಲಿ ಅವ? ಏನೋ ಅವ್ವ ಅಟ್ ಬಿದ್ದ ಅನ್ನಕ ಇದನ್ನ ಮಾಡೀನಿ. ನಾ ಯಾಕೆ ಮಾಡ್ಲಿ? ನನಗೆ ಹೇಳ ಹುಚ್ಚಿ ಮಾಡೋಕ್ಕಾಗೋದಿಲ್ಲ. ಯಾರು ಮಾಡ್ತಾರ? ಹ್ಞೂ, ನನಗೇನು ಹರ್ಕತ್ ಬಿದ್ದೈತಿ ಮಾಡಕ? ಬೇಕಾದ್ರೆ ನೀನು ಮಾಡು, ನಾನು ಮಾಡ್ತೇನೆ. ಇಲ್ಲಾಂದ್ರೆ ಕಳ್ಸಿಬಿಡು ಅಲ್ಲಿ ಮಾಡ್ತಾಳೆ ಶಾರಿ ಅದಾಳ. ಹ್ಞೂ, ಇಲ್ಲೇ ನಾವು ಆರಾಮಿರು. ಏನ ಒಂದು ಎಮ್ಮೆ ಐತಿ, ಅದ್ರದ್ದು ಮಾಡ್ಕೊಂತ ನಮ್ದು ಎಷ್ಟು ಆಕತ್ತ ಅಷ್ಟು ಮಾಡ್ಕೊಂತ ಇದು ಬಿಡೋಣ. ಬೇಕಾರೆ ನಾವು ರೊಕ್ಕ ಬೇಕಂದ್ರೆ ಹೊಲಕ್ಕ ಪಲಕ ಹೋಗಾಕ ಬರ್ತೈತಿ. ಏ, ನೀ ಹೋಗ್ತಿ ಹೊಲಕ್ಕ, ನಾ ಏನ್ ಮಾಡ್ಬೇಕ? ಬಸ್ರಿ ಹೆಂಗ್ಸ ನಂದು ಯಾರು ಮಾಡಾರ ನೋಡ್. ಮತ್ತ ನಾನು ನೀನ ಮಾಡ್ಬೇಕ. ಈಕೆ ಮಾಡಿಟ್ಟದ ರಾಡಿ ಮತ್ ನಮ್ಮವ್ವ ಮಾಡಿಕೊಟ್ಟದನ್ನ ನೆಟ್ಗ ನನಗ ರಾಡಿ ಮಾಡಿಟ್ಲ. ಏನ್ ಮಾಡ್ಲಿ ಈಗ? ನಿಂದದ ರಾಡಿ ನಾ ಏನ್ ಮಾಡ್ಲಿ? ನಿಂದ ರಾಡಿ ಅದು, ನೀನು ನಿಮ್ಮ ಅವ್ವ ಸೇರಿ ಮಾಡ್ಕೊಟ್ಟಿದ್ದು. ನನ್ನ ರಾಡಿಗೆ ನಾ ಏನಾರ ನೀವು ನಿಗ್ರಹ ಹಾಕತ್ತಾರ? ನೀವು ಹೊಟ್ಟಿಲ್ಲ ಇದ್ರೆ ಹೋಗಿ ನಿನ್ ಗಂಡ ಮನೆಗೆ. ಬಸರು ಮಾಡ್ಯಾನ, ಹೋಗಿ ಮಾಡ್ತಾನ. ಇಲ್ಲಿ ಬಂದಾಳ ನನಗೆ ಮಾಡಂತೆ, ನನಗೇನು ಹರ್ಕತ್ ಬಿದ್ದೈತೆ? ಹುಚ್ಚು ಬೋಸಡ್ಯಾರೆ, ಊರು ಹುಚ್ಚು ಬೋಸಡ್ಯಾರೆ. ಇಲ್ಲೇ ನಾ ಸಾಯಕತ್ತೀನಿ. ನಾ ಮಾಡ್ಲೆ, ನೀ ಮಾಡ್ಲೆ, ನಂದು ಯಾರು ಮಾಡ್ಲೆ, ನಿಂದ ಯಾರು ಮಾಡ್ಲೆ, ಇದ್ರಾಗ ಸಾಯಕತ್ತರಿ. ಹಾ, ಇಲ್ಲಿ ಹಡ್ದ ಅವು ಅನ್ನೋದು ಒಂದು ಈಟ ಕಬರ್ ಐತೆ ನಿಮ್ಗೆ? ನಿಮ್ಗೇನು ಚಿಂತೆ ಇಲ್ಲ, ಏನಿಲ್ಲ. ನೀವು ಅಲ್ಲಿಂದ ಗಂಡ ಮನೆ ಬಿಟ್ಟು ಬಂದಾಗ ನಿನ್ ಗಂಡಗ ರೊಕ್ಕ ಕೊಟ್ಟು ನಾ ಬಾಯಿ ಮುಚ್ಚಿನಿ. ಅದರ ಐತನ ಕಲ್ಲಿ ನಿಂಗ? ಆಕಿ ಗಂಡ ಮನೆಯಿಂದ ಹತ್ಕೊಂತ ಬಂದಾಗ ನಾನು ಆಕಿಗೆ ಇದನ್ನೆಲ್ಲ ಮಾಡುವ ಬರಬರ ಹಾಕದ ಮಾಡೋದು ಮಾಡಿದ್ರೆ ಗಂಡ ನೆಟ್ಗನ ಇದ್ದಿದ್ದ. ಆ ಮಾಡಿ ಉಲ್ಟಾ ಮಾಡಿ ಈಗ ಗಂಡ ಹುಚ್ಚರ್ ಮಾಡಿ ಇಟ್ಟು ಇಲ್ಲಿ ಬಂದು ಕುಂತಾಳ, ಇಲ್ಲದೆಲ್ಲ ಮಾತಾಡತಾಳ. ನೀವು ಬಂದು ಶನಿ ಕಾಲುಗಳ ನೀವು ಕಾಲು ಇಟ್ಕೊಳ್ಳೆ ನನ್ನ ಕಾಲ ಹೋದು ನೋಡಿ ಎಂತಾದ್ ನನ್ನ ಹಣೆ ಬರ.